ಜೈ ಭೀಮ್ ಬಂಧುಗಳೇ, ಇವತ್ತು ನಾವು KGF taluk Kangandalahalli ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಮೋತ್ಕಳ್ಳಿ ಗ್ರಾಮದಲ್ಲಿದ್ದೇವೆ. ವಿಷಯ ಏನಂತಂದರೆ, ನಮ್ಮ ದಲಿತ ಸಮುದಾಯಕ್ಕೆ ಸೇರಿದಂತಹ ಚಂದ್ರಮ್ಮನವರ ಒಂದು ಭೂಮಿಯನ್ನು 30ಗೆ 30 ಇರುವಂಥ ಒಂದು ಸರ್ಕಾರದಿಂದ ಪಂಚಾಯತಿಯಿಂದ ಖಾತಾ ಆಗಿರುವಂಥ ಒಂದು ಭೂಮಿಯನ್ನು 170 ಖಾತೆ ಸಂಖ್ಯೆ ಪಂಚಾಯಿತಿಯಲ್ಲೇ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ಕೂಡ ಕೊಟ್ಟಿದ್ದಾರೆ. ಅಧಿಕೃತವಾದಂತಹ ದಾಖಲೆಗಳು 170 ಖಾತೆ ಸಂಖ್ಯೆಯಲ್ಲಿ 30ಕ್ಕೆ 30 ಜಾಗ ಚಂದ್ರಮ್ಮ ಅವರದಿದೆ ಅಂತ ಹೇಳ್ಬಿಟ್ಟು ಇದನ್ನ ಸರ್ವೆ ಮಾಡಿಕೊಡೋದಕ್ಕೆ ಪಂಚಾಯಿತಿಯವರಿಗೆ ನಾವು ಪತ್ರವನ್ನು ಕೊಟ್ಟಿದ್ವಿ. ಯಾಕೆ ಸರ್ವೆ ಮಾಡಿಕೊಡ್ಬೇಕು ಅಂತ ಕೇಳ್ತಂದ್ರೆ, ಪಕ್ಕದಲ್ಲೇ ಇರುವಂಥವರು ಚಂದ್ರಮ್ಮ ಅವ್ರಿಗೆ ಸಂಬಂಧಪಟ್ಟಂತ 30 30 ಜಾಗ ಏನಿದೆ ಅದನ್ನ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ, ಅದರಲ್ಲಿ ಶೆಡ್ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಚಂದ್ರಮ್ಮ ಅವರು ಮತ್ತೆ ಅವ್ರ ಕುಟುಂಬಸ್ಥರು ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ಗಮನಕ್ಕೆ ತಂದ ಮೇಲೆ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿ ಇವತ್ತು ಸರ್ವೆ ಮಾಡಿಕೊಡ್ತೀವಂತ ಕಂಗಾಂಡ್ಲಪಳ್ಳಿ ಪಂಚಾಯಿತಿಯ PDO ಅವರವರು ಸ್ಥಳಕ್ಕೆ ಬಂದು ಅರ್ಧಂಬರ್ಧ ಸರ್ವೆ ಮಾಡಿ ಯಾವುದೇ ಸಂಪೂರ್ಣವಾದ ದಾಖಲೆ ಆಗಲಿಲ್ಲ. ಇಲ್ಲಿ ತಕರಾರಿದೆ, ಸಮಸ್ಯೆ ಇದೆ, ಚೆಕ್ ಬಂದಿಗಳು ಯಾರ್ದು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಅದರಿಂದ ನಮಗೊಂದು 3 ತಿಂಗಳು ಸಮಯ ಬೇಕು, ಅದಾದಮೇಲೆ ನಾನು ನಿಮಗೆ ನಿಮ್ಮ ಜಾಗನ ಗುರುತಿಸ್ಕೊಡ್ತೀನಿ, ಸರ್ವೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಂಚಾಯಿತಿಯ PDO ಅಧಿಕಾರಿಗಳು ಹೋಗಿದ್ದಾರೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ದಲಿತ ಸಮುದಾಯಕ್ಕೆ ಸೇರಿದಂಥ ಏನು ಚಂದ್ರಮ್ಮ ಅವರಿದ್ದಾರೆ, ಇವರ ಜಾಗ ಇವತ್ತು ಇಲ್ಲಿ ಕಾಣೆ ಆಗೋಗಿದೆ. ಜಾಗನೇ ಇಲ್ಲ. 30ಕ್ಕೆ 30 ಏನಿದೆ ಸರ್ವೆ ಖಾತೆ ಸಂಖ್ಯೆ 170 ಏನಿದೆ, ಆ ಖಾತೆ ಸಂಖ್ಯೆ 170 ಇಲ್ಲಿಲ್ಲ. ಸ್ವತಃ ಪಂಚಾಯತಿಯವರೇ ಕೊಟ್ಟಿರುವಂಥ ದಾಖಲೆಗಳ ಪ್ರಕಾರ, ಚೆಕ್ ಬಂದಿ ಪ್ರಕಾರ ಅವ್ರ ಜಾಗ ಇಲ್ಲಿಲ್ಲ ಅಂತ ಇಲ್ಲಿ ಇವತ್ತೇನು PDO ಮತ್ತೆ ಸಂಬಂಧಪಟ್ಟಂತ ಪಂಚಾಯತಿಯವರು ಬಂದರು, ಅವರು ಪರಿಶೀಲನೆ ಮಾಡಿದಂಥ ಒಂದು ಸಮಯದಲ್ಲಿ ಕಂಡು ಬಂದಂಥ ದೃಶ್ಯ ಏನಂತಂದ್ರೆ, ಖಾತೆ ನಂಬರ್ 170 ಜಾಗ ಕಾಣೆ ಆಗಿದೆ. ಅದನ್ನ ಇನ್ನ ನೇರವಾಗಿ ಹೇಳ್ಬೇಕಂದ್ರೆ ದಲಿತರ ಜಾಗ ಇಲ್ಲಿ ಕಾಣೆಯಾಗಿದೆ. ಅಂದ್ರೆ ದಲಿತರು ಏನು ಊರುಗಳಲ್ಲಿ ಇರಬಾರ್ದು ಅನ್ನೋದು ಅಥವಾ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಆದಷ್ಟು ಬೇಗ ಸಂಬಂಧಪಟ್ಟಂತ ಅಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳಿರ್ಬೋದು ಅಥವಾ ನಮ್ಮ ಮುಖ್ಯ ಕಾರ್ಯನಿರ್ವಹಣೆ CEO ಇರ್ಬೋದು, ಯಾರೇ ಆಗಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಆದಷ್ಟು ಬೇಗ ಈ ಚಂದ್ರಮ್ಮನವರ ಜಮೀನನ್ನು ಗುರುತಿಸು ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕಂತ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಇವರ ಸರ್ವೆ ನಂಬರ್ ಪ್ರಕಾರ ಇಲ್ಲಿ ಎರಡು ಕಡೆ ಚೆಕ್ಬಂದಿ ಪ್ರಕಾರ ಎರಡು ಕಡೆ ಸರ್ಕಾರಿ ಜಾಗ ತೋರಿಸಿದೆ. ಸರ್ಕಾರಿ ಜಾಗ ಆಗಿರೋದಕ್ಕೆ ಇಲ್ಲಿ ಒಂದು ಏನು ನೀರಿನ ಸೊಂಪನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿ, ತೊಟ್ಟಿಯನ್ನ ಕೂಡ ನಿರ್ಮಾಣ ಮಾಡಿದ್ದಾರೆ. ಖಾಸಗಿ ಜಾಗ ಆಗಿದ್ರೆ ಸರ್ಕಾರದ ಒಂದು ಸೌಲಭ್ಯವನ್ನು ಇಲ್ಲಿ ಯಾಕೆ ಮಾಡಬೇಕಾಗಿತ್ತು ಅನ್ನೋದು ನನ್ನ ಪ್ರಶ್ನೆ. ಆದ್ರಿಂದ ಇಲ್ಲಿ ಸಂಪೂರ್ಣವಾಗಿ ಖಾತೆಗಳನ್ನೆಲ್ಲ ಕೂಡ ಅದಲು ಬದಲು ಏನೇನೋ ಮಾಡಿ ಇವತ್ತು ಕೊನೆಗೆ ದಲಿತರನ್ನ ಬೀದಿಗೆ ತರುವಂತ ಕೆಲಸವನ್ನ ಪಂಚಾಯತಿ ಅವ್ರು ಮಾಡ್ತಾ ಇದ್ದಾರೆ ಅಂತ ಎಲ್ಲೋ ಒಂದು ಕಡೆ ನನ್ಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಇವತ್ತು ಚಂದ್ರಮ್ಮ ಅವ್ರ ಜಾಗಕ್ಕೆ ಯಾವುದೇ ಒಂದು ರಕ್ಷಣೆ ಇಲ್ಲದೆ, ಅವ್ರಿಗೆ ಆಗ ಈಗ ಅವರ ಭೂಮಿಗೆ ಒಂದು ರಕ್ಷಣೆ ಇಲ್ಲದೆ, ಮನೆ ಇಲ್ಲದೆ ಪಾಪ ಇವತ್ತು ಅವ್ರು ಬೀದಿಗೆ ಬಂದಿದ್ದಾರೆ. ಇವತ್ತು ಮನೆ ಕಟ್ಕೊಡ್ಬೇಕು, ಮನೆ ಕಟ್ಕೋಬೇಕು, ಖಾತಾ ಮಾಡ್ಕೊಡಿ, ಸರ್ವೆ ಮಾಡ್ಕೊಡಿ ಅಂತ ಪಂಚಾಯತಿಗೆ ಹೋದ್ರೆ ಈಗ ಬಂದ್ಬಿಟ್ಟು ಅವರು ಸರಿಯಾದಂಥ ದಾಖಲೆಗಳಿಲ್ಲ, ಇದು ತಕರಾರಲ್ಲಿದೆ, ದಯವಿಟ್ಟು 3 ತಿಂಗಳು ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಅವರು ಅವ್ರ ಕೆಲಸ ಮುಗಿಸ್ಕೊಂಡು ಹೋದ್ರು. ಸೊ 3 ತಿಂಗಳವರೆಗೂ ಅವ್ರು ಎಲ್ಲಿರುವಂಥದ್ದು? ಈ ರೀತಿಯಾಗಿ ಕಂಗಂಡ್ಲಹಳ್ಳಿ ಪಂಚಾಯತಿಲಿ ಅತಿ ಯಥೇಚ್ಛವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ದಲಿತರ ಭೂಮಿಗಳನ್ನ ಕಬಳಿಕೆ ಮಾಡ್ಕೊಳ್ತಾ ಇದ್ದಾರೆ. ದಲಿತರಿಗೆ ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳಿಲ್ಲದೆ ದಲಿತರು ಇವತ್ತು ಎಂದಿನಂತೆ ಏನು ಇತಿಹಾಸದ ಪೂರ್ವದಲ್ಲಿ ನಮ್ಮ ಪರಿಸ್ಥಿತಿಗಳು ಯಾವ ರೀತಿ ಇತ್ತು, ಅದೇ ರೀತಿಯಲ್ಲಿ ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಅದೇ ಪರಿಸ್ಥಿತಿ ಕೂಡ ಇವತ್ತು ನಾವು ಕಣ್ಮುಂದೆ ಕಾಣಬಹುದು. ಯಾಕಂತಂದ್ರೆ ಪಂಚಾಯತಿಯವರ ಕೊಟ್ಟ ಅದು ಏನು 2011ರಲ್ಲಿ ಪಂಚಾಯತಿಯವರು 11, 12ನೇ ಸಾಲಿನಲ್ಲಿ ಪಂಚಾಯತಿಯವರೇ ಖಾತಾ ಮಾಡಿಕೊಡ್ತಾರೆ. ಇದುವರೆಗೂ ಕೂಡ 2000 ನೋಡಿ, 2025ರಲ್ಲಿ ಒಂದು ಕಂದಾಯವನ್ನ ಕೂಡ ಇವರು ಕಟ್ಸ್ಕೊಳ್ತಾರೆ. ಸ್ವತಃ ಪಂಚಾಯತಿಯವರೇ ಮನೆ ಕಟ್ಕೊಳ್ಳೋದಕ್ಕೆ ಕಟ್ಟಡ ಅನುಮತಿಯನ್ನು ಕೂಡ ಅವರೇ ಕೊಡ್ತಾರೆ. ಅವರೇ ಚೆಕ್ ಬಂದಿಗಳನ್ನ ಹಾಕಿರ್ತಾರೆ. ಅಂದ್ರೆ ಇವೆಲ್ಲ ಏನು ಪಂಚಾಯತಿಯಲ್ಲೇ ಕೂತ್ಕೊಂಡು ಮಾಡಿದ್ರ ಅಥವಾ ಸ್ಥಳಕ್ಕೆ ಬಂದು ಮಾಜರ್ ಮಾಡಿ ಕೊಟ್ರ, ಏನ್ ಮಾಡಿದ್ದಾರೆ? ಇದೇನು ಒರಿಜಿನಲ್ ಪತ್ರಗಳೇನಾದ್ರು ಅಥವಾ ಡೂಪ್ಲಿಕೇಟ್ ಪತ್ರಗಳೇನಾದ್ರು ಕೊಟ್ರ? ಇವತ್ತು ದಲಿತರನ್ನ ಯಾಮರ್ಸಂತ ಕೆಲಸ ಏನಾದ್ರು ಪಂಚಾಯತಿ ಅವ್ರು ಮಾಡ್ತಾ ಇದ್ದಾರಾ ಅನ್ನೋದೆಲ್ಲ ಕೂಡ ನಮ್ಗೆ ಅನುಮಾನಗಳಿದೆ. ಆದ್ರಿಂದ ಆದಷ್ಟು ಬೇಗ ಈ ಚಂದ್ರಮ್ಮ ಅನ್ನೋ ದಲಿತ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ಈ ವಿಚಾರವಾಗಿ ನಾವು ಉಗ್ರವಾದಂಥ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗತ್ತೆ ಅಂತ ಹೇಳ್ತಾ, ನ್ಯಾಯ ಸಿಗೋವರೆಗೂ ಯಾವುದೇ ಕಾರಣಕ್ಕೂ ಕೂಡ ಈ ವಿಚಾರದಲ್ಲಿ ನಾವು ಹಿಂದೆ ಹೆಜ್ಜೆ ಹಾಕೋದಿಲ್ಲ. ನಾವು ನ್ಯಾಯಕ್ಕೋಸ್ಕರ ಎಲ್ಲಿವರೆಗೂ ಆದ್ರೂ ಹೋರಾಟಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.